ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮಿದ್ದೀರಿ? ನಾವು ಆರಾಮದೇವಿ ನೋಡ್ರಿ. ಇವತ್ತ ಇದಕ್ಕೆ ಹೊಂಟೇವಿ ಗೋಕಾಕ್ ಜಾತ್ರೆಗೆ. ಎಲ್ಲರೂ ರೆಡಿ ಆಗ್ಯಾವ. ಇವತ್ತು ನಮ್ಮ ಮೊಯ್ನಿನೂ ಮನ್ಯಾಗ ಅದಾಳ. ನಮಗೋಸ್ಕರ ಬಂಗಾರ ಬೆಳ್ಳಿ ತಂದಿದ್ದ ಟಜುರಿ ತೆಗಿಯಾಕತ್ತಾರ ಕೊಡಾಕ ಅಂತ ಹೇಳಿ. ಅದಕ್ಕೆ ನಮ್ಮ ಶ್ರೇಯಕ್ಕರ ಈ ರೀತಿ ರೆಡಿ ಆಗ್ಯಾರ. ನಮ್ಮ ಚಿನ್ನು, ನಮ್ಮ ಅತ್ತಿ, ನಮ್ಮ ಯುವರಾಜ ಬಸ್ ಸ್ಟ್ಯಾಂಡ್ ಕಡೆ ಹೋಗಿದಾರ. ಈಗ ಸಿಂಪಲ್ ರೆಡಿ ಆಗ್ಯಾವ. ಭಂಡಾರ ಭಾಳ ಉಗ್ತಾರಲ್ಲೇ ಹಂಗಂತೇಳಿ. ಇದೇ ನಿಂದ್ರವಲ್ತಲ್ಲೇ ಫೋನ್ ಜರಿತೈತಿ. ಬರ್ರಿ, ಜಾತ್ರೆಗೆ ಏನೇನು ತಗೋತೇವಿ, ಏನೇನು ಆಕೈತಿ, ದೇವ್ರ ದರ್ಶನ ಯಾಕೈತೋ ಆಗುದಿಲ್ಲ ಎಲ್ಲಾನು ನೋಡೋಣಂತ.
ಇಲ್ಲಿ ಗೋಕಾಕ್ ಬಂದು ಇಳ್ದೇವಿ ನೋಡ್ರಿ. ಈಗ ಇಲ್ಲಿಂದ ಭಾಳ ದೂರ ನಡ್ಕೊತ ಹೋಗ್ಬೇಕು, ಯಾಕಂದ್ರೆ ಗಾಡಿಗಳು ಭಾಳ ರಶ್ ಐತಿ. ಇಡೀ ಗೋಕಾಕ್ ಊರಾಗ ಎಷ್ಟು ದೇವ್ರುಗಳು ಅದಾವಲ್ಲ ಅಷ್ಟು ದೇವ್ರುಗಳು ಜಾತ್ರೆ ಐತಿ, ಎಲ್ಲ ಕಡೆ ಭಂಡಾರ. ಖರೆ ಯಾವಾಗ ಯಾವ ದೇವ್ರದ್ದು ತೇರೈತಿ, ಯಾವತ್ತಿನ ದಿನ ಯಾವ ದೇವ್ರದ್ದು ಭಂಡಾರ ಐತಿ ಅನ್ನೋದು ನಮಗೂ ಅಷ್ಟೊಂದು ಗೊತ್ತಿಲ್ಲ. ಇವತ್ತು ಮತ್ತು ನಾಳೆ ಊರಿಗೆ ಹೋಗ್ಬೇಕಲ್ಲ, ಹಾಗಾಗಿ ಇವತ್ತು ಎಲ್ಲ ದೇವ್ರ ದರ್ಶನ ತೊಗೊಂಡು ಹೋದ್ರೆ ಆಯ್ತು, ಎಷ್ಟಾಕೈತಿ ಅಷ್ಟು ಅಂತಂದು ಎಲ್ಲರೂ ಕೂಡಿ ಬಂದೆ ನೋಡ್ರಿ. ನಮ್ಮ ವೈನಿಗೆ ಇವತ್ತು ಸೂಟಿ ಕೊಟ್ಟಿದ್ರು, ಇವತ್ತು ನಾಳೆ ಎರಡು ದಿನಕ್ಕೆ ಅಂಥೇಳಿ. ಹಾಗಾಗಿ ಅಷ್ಟು ಕೂಡ ಬಂದ್ವಿ. ಗುಡಿ ಎಂಟ್ರೆನ್ಸಿಂದ ಒಳಗಡೆ ಬಂದ್ವಿ ನೋಡ್ರಿ. ರೀಸೆಂಟಾಗಿ ಎಲ್ಲಾನು ಮಾಡ್ಸಿದಾರೆ ಅನ್ಸ್ತೈತಿ, ಬಹಳ ಕ್ಲೀನಾಗಿ ಅಚ್ಚುಕಟ್ಟನಾಗಿತ್ತು. ಖರೆ ದೇವ್ರ ದರ್ಶನ ಹೆಂಗೆ ಆಕೈತೆ ಅನ್ನೋದು ಗೊತ್ತಿಲ್ಲ, ಬರ್ರಿ ನೋಡೋಣಂತ. ನಮ್ಮ ದೇವ್ರ ದರ್ಶನಕ್ಕಂತ ಬಂದಿವಲ್ಲ, ಡೈರೆಕ್ಟಾಗಿ ಗರ್ಭಗುಡಿಗೆ ಅಥವಾ ಆ ಥರ ಮುಂದ್ಗಡೆ ಇದಕ್ಕೂ ದೇವ್ರ ದರ್ಶನ ಆಕೈತೆ ಅಂತ ಅಂದ್ಕೊಂಡಿದ್ವಿ. ಖರೆ ಇಲ್ಲಿ ಯಾರಿಗೆ ಎಂಟ್ರಿನ ಕೊಡ್ತಿಲ್ಲ, ಕೆಲವೊಂದಿಷ್ಟು ಜನ ಕಷ್ಟ ಕೊಡತ್ತಾರ. ಹಾಗಾಗಿ ದೂರಿಂದ ಅಷ್ಟೊಂದು ಕ್ಲಿಯರಾಗಿ ಕಾಣಲೂ ಇಲ್ಲ ನಮಗೆ ಕೂಡ ದೇವ್ರ ದರ್ಶನ ಮಾಡುವಾಗ ಅಷ್ಟೇ. ಮತ್ತು ಇಲ್ಲಿ ಹಳ್ಳಿ ಕಟ್ಟೆ ಕೆಳಗಡೆನ ಭಂಡಾರದದ್ದು ಎಲ್ಲ ಇಟ್ಟಿದ್ರು ವ್ಯವಸ್ಥೆ. ಅದು ಒಂದು ಸ್ವಲ್ಪ ಭಂಡಾರ ತೊಗೊಂಡು ಹಚ್ಕೊಂಡು ಕಾಸು ಇಲ್ಲಿ ನೋಡ್ರಿ, ಈಶ್ವರಂದು ಗಣೇಶಂದು ದೇವಸ್ಥಾನ ಇದ್ದು ಅವನಷ್ಟು ಡೈರೆಕ್ಟಾಗಿ ನೋಡೋಕೆ ಅನುಕೂಲ ಸಿಕ್ತು. ಖರೆ ಇಲ್ಲಿ ಕೆಲವೊಂದಿಷ್ಟು ಜನ ಬಂದು ಬಂದು ಬಸವಣ್ಣನ ಕಿವಿಯೊಳಗೆ ಏನೇನೋ ಹೇಳೋರು, ಗೊತ್ತಿಲ್ಲ ನಂಗೆ ಅದು ನಿಜಾನ ಸುಳ್ಳು ಅಂಥೇಳಿ. ಅವ್ರವ್ರ ಭಕ್ತಿ ಅವ್ರವ್ರ ಜೊತೆಗೆ. ಇಲ್ಲಿ ನಾವು ಕೂಡ ಹಣೆಗೆಲ್ಲ ಓಂ ಅಂತ ಬರೆಯತ್ತಿದ್ರು, ಕೆಲವೊಂದು ಕಡೆ ತ್ರಿಶೂಲ ಬರೆಯತ್ತಿದ್ರು. ನಾವಿಲ್ಲಿ ಓಂ ಅಂತ ಹಾಕಿಸ್ಕೊಂಡ್ವಿ ನೋಡ್ರಿ ಎಲ್ಲರೂ ಕೂಡಿ. ಹಣೆಗೆ ಎಲ್ಲರೂ ಓಂ ಅಂತ ಬರ್ಸ್ಕೊಂಡಿದ್ದೀವಲ್ಲ, ಹಾಗಾಗಿ ಡೈರೆಕ್ಟಾಗಿ ನೋಡೋಕೆ ಒಂಥರ ಚೆನ್ನಾಗಿತ್ತು ರೀ ಅದು. ಫೋನಿಗೆ ಅಷ್ಟೊಂದು ಕ್ಲಿಯರ್ ಅನ್ಸಾಕತ್ತಿಲ್ಲ ನನಗೆ. ಖರೆ ಇಲ್ಲೇ ನೋಡ್ರಿ ನಮ್ಮ ಮೂರು ಜನ ಹೆಂಗೆ ನಿಂತಾರ. ಇವ್ರದ್ದೊಂದು ಫೋಟೋ ತೆಗೆದು ನಾವು ಒಂದೆರಡು ಸೆಲ್ಫಿ ಗಿಲ್ಫಿ ಎಲ್ಲ ತಕೊಂಡು ಕಾಸ ಮತ್ತು ಮುಂದಿನ ದೇವ್ರುಗಳು ನೋಡೋಕಂತ ಹೊಂಟ್ವಿ. ಖರೆ ಇಷ್ಟ ಲಾಸ್ಟ್ ದೇವ್ರಿತ್ತು, ಇನ್ನೂ ಒಂದನೇ ಎರಡಷ್ಟೇ ದೇವಸ್ಥಾನ ಇದ್ದು. ಇಲ್ಲಿ ನಮ್ಮ ಚಿನ್ನು ಫ್ರೀ ಇತ್ತಲ್ಲ ದೇವಸ್ಥಾನ ನೋಡ್ರಿ, ಎಲ್ಲಿ ಬೇಕಲ್ಲಿ ನಮಸ್ಕಾರ ಮಾಡಕತ್ತಾಳ, ಎಲ್ಲಿ ಬೇಕಲ್ಲೇನ ಆಟ ಆಡಾಕತ್ಬಿಟ್ಟಾಳ. ಹಂಗೆ ಓಡಾಡೋದು ಓಡಾಡೋದು ಆಕಿಗಂತೂ ಮಕ್ಳು ಹಂಗೆ ಅಲ್ರಿ.
ಬಾ ಬಾ ಬಾ.
ನಮ್ಮಿನಿ ಸೈಡ್ ಆಗಿ ಕಡೆ ಬಾ.
ಏ ಸರಿ ಯಾಕೋ ಹಿಂದಕ್ಕೆ ಪೂರ ಸರಿ. ಅಹೇ ಅಷ್ಟ ಅಷ್ಟ. ಇಬ್ರ ಬಂದ್ರೆ
ಪ್ರತಿಯೊಂದು ದೇವಸ್ಥಾನದೊಳಗೆ ಸಿಕ್ಕಾಪಟ್ಟೆ ರಶ್ ಇತ್ತು ರೀ. ಖರೆ ಇದೊಂದು ದೇವಸ್ಥಾನದ ಅಷ್ಟು ಸ್ವಲ್ಪ ಇದನ್ನಿತ್ತು. ಕೆಲವೊಂದು ಕಡೆ ಅಂತೂ ಫೋಟೋ ಮತ್ತು ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಅಷ್ಟ್ರ ಮಟ್ಟಿಗೆ ರಶ್ ಇತ್ತು. ಇದು ಆಂಜನೇಯನ ದೇವಸ್ಥಾನ. ಇಲ್ಲಿ ಒಂದು ದರ್ಶನ ಮಾಡ್ಕೊಂಡು ಮತ್ತು ಮುಂದಿನ ದೇವ್ರಿಗೆ ಹೋದ್ರೆ ಆಯ್ತಂತ ಆಂಜನೇಯನ ದೇವಸ್ಥಾನ ದರ್ಶನ ತೊಗೊಂಡ್ವಿ. ಮುಂದಿನ ಯಾವ ದೇವ್ರಿಗೆ ಕರ್ಕೊಂಡು ಹೋಗ್ತಾರಂತ ಗೊತ್ತಿಲ್ಲ. ಅದು ಗೋಕಾಕದಾಗ ಪ್ರತಿಯೊಂದು ಗುಡಿ ಒಳಗೆ ಅದಾವ ಅಂದ್ನಲ್ಲ, ಅದ್ರಾಗ ಮೇನ್ ದೇವಸ್ಥಾನ ಇದೆ ಅಂತ ಲಕ್ಕವ್ವನ ಗುಡಿ, ಇದು ಲಕ್ಷ್ಮೀ ದೇವಿ ಗುಡಿ ಅಂತಾರೆ. ಅದು ಮುಗಿಸ್ಕೊಂಡು ಆದ್ಬೇಕು ನೋಡ್ರಿ ಜಾತ್ರೆ ಬಂದ್ವಿ. ಖರೆ ನಾವು ಇನ್ನೂ ಒಂದು ದಿನ ಅಥವಾ ಎರಡು ದಿನ ಬಿಟ್ಟು ಬರಬೇಕಾಗಿತ್ತು, ನಮ್ಗೆ ಗೊತ್ತಾಗಲಿಲ್ಲ. ಅವತ್ತಿನ ದಿನ ಅಂಗಡಿಗಳು ಇನ್ನೂ ಓಪನ್ ಮಾಡತ್ತಿದ್ರು ಕೆಲವೊಂದು ಕಡೆ, ಕೆಲವೊಂದು ಕಡೆ ಅಷ್ಟೇ ಇನ್ನೂ ಅಷ್ಟೊಂದು ಅಂಗಡಿಗಳು ಓಪನ್ ಆಗಿದ್ದಿಲ್ಲ. ಹಿಂದ್ಗಡೆ ಎಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ ಖಾಲಿನೇ ಇದ್ದ ಜಾಗ. ಹಾಗೆ ನಮ್ಗೆ ಗೊತ್ತಾಗಲ್ದ ಹೋದ್ವಿ. ಮತ್ತು ಅದ್ರ ಬೇರೆ ಊರಿಗೆ ಬೇರೆ ವಾಪಸ್ ಹೋಗೋದಿತ್ತಲ್ಲ ನಮ್ದು, ಹಾಗಾಗಿ ದೇವ್ರ ದರ್ಶನ ಅಷ್ಟು ಆದ್ರೆ ಸಾಕು ಅಂತ ಹೋದ್ವಿ. ಅಷ್ಟೊಂದೇನು ಜೋಕಾಲಿಗಳೆಲ್ಲ ರೆಡಿಯಾಗಿದ್ದಿಲ್ಲ, ಹಾಗಾಗಿ ಏನು ಜೋಕಾಲಿ ಆಡಲಿಲ್ಲ ನಾವು. ಮಕ್ಕಳಿಗೆ ಒಂದೇ ಒಂದು ಆಟ ಆಡಿಸ್ಕೊಂಡು ಕಾಸು ಕರ್ಕೊಂಬಂದ್ಬಿಟ್ಟು ನೋಡ್ರಿ.
ಅಲ್ಲಿ ನೋಡ್ದೆ, ಅಲ್ಲಿ ಏನೇನೋ ಬರತ್ತಾವ. ಹೂವ ಹೆತ್ತಂತಾವ ಇವ. ಹೋಗೋ ಮಾರಾಯ, ಹೋಗೋ ಮಾರಾಯ.
ಅಲ್ಲಿ ದೇವ್ರ ದರ್ಶನ ಎಲ್ಲ ಮುಗ್ಸ್ಕೊಂಬರೋಟಿಗೆ ಆಲ್ರೆಡಿ ತುಂಬ ಟೈಮ್ ಆಗೈತೆ ರೀ. ಮಕ್ಳು ಹಸು ಅನ್ನತ್ತಿದ್ರು, ಹಂಗಾಗಿ ಸ್ವಲ್ಪ ಕಬ್ಬಿನ ಹಾಲು ಅದು ಕುಡಿಸ್ಕೊಂಡ್ ಕಾಸು ಬಂದೆ ನೋಡ್ರಿ. ಎಲ್ಲಮ್ಮನ ದೇವಸ್ಥಾನಕ್ಕೆ ಬಂದೆ ನಮಗಿಲ್ಲಿ. ಇಲ್ಲಿಂದ ನೋಡ್ರಿ ಭಂಡಾರ ಇವತ್ತು ಇಲ್ಲಿ ತೇರು ಐತಿ, ತೇರು ಮತ್ತು ಇವತ್ತು ಇಲ್ಲಿ ದೇವ್ರದ ಆ ಕಡೆ ಒಳಗಡೆ ಇನ್ನೊಂದು ದ್ಯಾಮದುರ್ಗನ ಗುಡಿ ಐತಂತ. ಹಾಗಾಗಿ ನಾವು ಅಲ್ಲಿ ತನಕ ಹೋಗ್ಲಿಲ್ಲ ರೀ, ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ಮಕ್ಳು ಬೇರೆ ಕರ್ಕೊಂಡು ಹೋಗೇವಿ, ಹಾಗಾಗಿ ಯಾಕೆ ರಿಸ್ಕ್ ಅಂತಂದು ನಾವು ಇಲ್ಲೇ ನಿಂತ್ಕೊಂಡ್ವಿ. ಇಲ್ಲಿ ನೋಡ್ರಿ ಒಂದು ವ್ಯೂ ನೋಡ್ಬೋದು ನೀವು, ಖರೆ ಮರಗಾಲ ಕಟ್ಕೊಂಡು ಓಡಾಡಕತ್ತಿರೋರು ಇಬ್ಬರು ಜನನ. ಈಗ ಇವೆಲ್ಲ ಸಿಗೋದು ತುಂಬ ಅಪರೂಪ ಅನಿಸ್ತೈತಿ. ಯಾಕಂದ್ರೆ ಈಗೆಲ್ಲ ಅಂಥವೆಲ್ಲ ಸಿಗೋದೇ ಇಲ್ಲ, ನೋಡೋಕಾತು ಮಾಡೋಕಾತು. ನಾವು ಚಿಕ್ಕವರಿದ್ದಾಗೆಲ್ಲ ತುಂಬ ಚಂದ ಚಂದ ಆಗವ, ಅಂದ್ರೆ ಏನು ರಾನ್ಗೆ ಬಂದಾನ ಅನ್ನುವಂಥವೆಲ್ಲ ಇದ್ದು, ಈಗ ಎಲ್ಲ ಅವೆಲ್ಲ ಭಾಳ ಕಡಿಮೆ.
ಇಲ್ಲೇ ನೋಡ್ರಿ, ತೇರಿನ ಟೈಮ್ ಆಯಿತು. ಹಾಗಾಗಿ ಜನ ಅಂತೂ ಇನ್ನೂ ಹೆಚ್ಚಾಗತ್ತಿದ್ರ ಹೊರತು ಕಡಿಮೆ ಅಂತ ಆಗತ್ತಿಲ್ಲ. ಅಷ್ಟ್ರ ಮಟ್ಟಿಗೆ ಜನ ಇತ್ತು. ಆ ಜನ ಮತ್ತು ಭಂಡಾರ ಅಂತೂ ಏನು ಸಣ್ಣವ್ರು ದೊಡ್ಡವ್ರು ಅಂತ ನೋಡ್ತಿಲ್ಲ, ಅಷ್ಟ್ರ ಮಟ್ಟಿಗೆ ಹಾಕ ಉಗ್ಗಾಕತ್ಬಿಟ್ಟಿದ್ರು. ನಾವು ಅದ್ರೊಳಗೆ ಯಾಕೆ ನಮ್ಮ ಸುಮ್ಮ ವಯಸ್ಸಾದವ್ರನ್ನ ಬೇರೆ ಕರ್ಕೊಂಡು ಹೋಗೀವಿ, ಹುಡುಗರ್ನ ಅದು ಕರ್ಕೊಂಡು ಹೊಂಟೇವು ಅಂತಂದು ಬ್ಯಾಡ ಅಂತ ನಾವು ತೇರಿಗೆ ನಿಂದಿರ್ಲಿಲ್ಲ ನೋಡ್ರಿ. ಡೈರೆಕ್ಟ್ ಹೋಟ್ಲಿಗೆ ಬಂದ್ವಿ. ದೇವ್ರ ದರ್ಶನ ತೊಗೊಂಡು ಕಾಸ ಹೋಟ್ಲಿಗೆ ಬಂದು ಎಲ್ಲರೂ ಒಂದೊಂದು ದೋಸೆ ತಿನ್ಕೊಂಡು ಮನೆಗೆ ಹೋಗ್ಬೇಕಂತಂದು ಅಂದ್ಕೊಂಡೇವಿ. ಸೊ ಇವತ್ತಿನ ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ಎಲ್ಲರೂ ಫಾಲೋ ಮಾಡಿರಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಮತ್ತು ನಾನು ನಾಳೆ ವಿಡಿಯೋದಾಗ ಸಿಗ್ತೇನಂತ. ಅಕಸ್ಮಾತ್ ಏನೋ ಮಾತಾಡುವಾಗ ವಿಡಿಯೋ ಮಾಡೋದು ತಪ್ಪಾಗಿದ್ರೆ ದಯವಿಟ್ಟು ಎಲ್ಲರದು ಕ್ಷಮೆ ಇರಲಿ ಅಂತ ಹೇಳ್ಕೊತ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.